ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ ರೀ.
ಹಲೋ.
ಹಲೋ, ಹೇಳ್ರಿ.
ಟಾಟಾ ಏಸ್ ಒಂದು ಗಾಡಿ ಕಳಿಸ್ಬಿಟ್ಟಿದ್ರಲ್ಲ?
ಹಾಂ, ಹೌದು ಸರ್.
ಎಷ್ಟು ಮಾಡಲ್ ಇದು?
ಇದು ಹನ್ನೆರಡು ಮಾಡಲ್ ರೀ ಸರ್.
ಹನ್ನೆರಡ?
ಹ್ಞೂ ಸರ್.
ಓನರ್?
ಓನರ್ ಆರನೇ ಓನರ್ ಐತಿ ಸರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ರನ್ನಿಂಗ್ ಐತಿ ಸರ್.
ಲೋನ್ ಏನಾರು ಐತೆ ಗಾಡಿ ಮೇಲೆ?
ಲೋನ್ ಏನಿಲ್ಲ ರೀ ಸರ್.
ಗಾಡಿ ರನ್ನಿಂಗ್ ಎಷ್ಟಿದೆ?
ಹೋರಿ ಸರ್.
ಗಾಡಿ ರನ್ನಿಂಗ್ ಆಗಿರೋದು ಎಷ್ಟು?
ರನ್ನಿಂಗ್ ಆಯ್ತು ಒಂದು ಲಕ್ಷ ಇಪ್ಪತ್ತು ಸಾವಿರ ಆಗೈತಿ ಸರ್.
ಒಂದು ಇಪ್ಪತ್ತು ಹೊಡಿತೀಯಾ?
ಹ್ಞೂ ಸರ್.
ಗಾಡಿ ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
ಹಾಂ, ಕಂಡೀಷನ್ ಚೆನ್ನಾಗೈತೆ ಸರ್.
ಟೈರ್ಗಳು?
ಟೈರ್ ನಾಲ್ಕಕ್ಕೆ ನಾಲ್ಕು ನೈಂಟಿ ಪರ್ಸೆಂಟೇಜ್ ಇದೆ ಸರ್. ಹೊಸ ಟೈರ್ ಹಾಕೀನಿ ಸರ್.
ಇದ್ರೊಳಗಡೆ ಮ್ಯೂಸಿಕ್ ಪ್ಲೇಯರ್ ಈ ಥರ ಆಯ್ತಾ?
ಇಲ್ಲ ಸರ್, ಅಂಥದ್ದು ಏನಿಲ್ಲ ಸರ್.
ಆ ಥರ ಏನಾಗ್ಸಿಲ್ಲ?
ಇಲ್ಲ ಸರ್, ಇಲ್ಲ.
ಮೈಲೇಜ್ ಎಷ್ಟು ಬರ್ತದೆ ಗಾಡಿ?
ಮೈಲೇಜ್ ಒಂದು ಹದಿನೇಳು ಕೊಡ್ತದೆ ಸರ್, ಹದಿನೇಳು ಹದಿನೆಂಟು ಕೊಡ್ತದೆ ಸರ್.
ಹದಿನೇಳು ಹದಿನೆಂಟು.
ಹ್ಞೂ ಸರ್.
ಹಿಂದಿನ ತೊಟ್ಟಿ ಎಲ್ಲ ಚೆನ್ನಾಗಿದೆ ಗಾಡಿದು?
ಹಾಂ, ಕಂಟಿನ್ಯೂ ಅದೇ ಚಲೋ ಐತೆ ಸರ್.
ಎಲ್ಲಿ ಬರ್ತದೆ ಲೊಕೇಶನ್ ಅಣ್ಣ ಗಾಡಿ?
ಇದು ಹಳ್ಳಿ ಹಳ್ಳಿಗುಡಿ ಸರ್, ಗದಗ ಡಿಸ್ಟಿಕ್ ಹಳ್ಳಿಗುಡಿ, ಮುಂಡ್ರಿಗಿ ತಾಲೂಕು ಹಳ್ಳಿಗುಡಿ ಅಂತಂದ್ರೆ sir. N H I highway ರೋಡಿಗೆ ಐತಿ ಸರ್.
ಹ್ಮ್, ಹೌದಾ?
ಹ್ಞೂ ಸರ್.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ನಾವು ಒಂದು ಎಪ್ಪತ್ತೇಳು ಹೇಳ್ತೀವಿ ಸರ್.
ಒಂದು ಎಪ್ಪತ್ತು. ಒಂದು ಫೈನಲ್ ಎಷ್ಟು ಕೊಡ್ತೀರಾ ನೀವು?
ಒಂದು ಐದು ಹತ್ತು ಹೆಚ್ಚು ಕಮ್ಮಿ ಕೊಡ್ತೇವೆ ಸರ್.
ಒಂದು ಅರವತ್ತು ಕೊಡ್ತೀರಾ ಫೈನಲು?
ಹ್ಞೂ ಸರ್.
ಮಾಡಲ್ ಎಷ್ಟು ಗಾಡಿ? ಎರಡು ಸಾವಿರದ?
ಎರಡು ಸಾವಿರದ ಹನ್ನೆರಡು ಸರ್.
ಹನ್ನೆರಡು. ಓನರು?
ಓನರ್ ಆರನೇ ಓನರ್ ಸರ್.
ಆರುನೂರ. ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ?
ರನ್ನಿಂಗ್ ಐತೆ ಸರ್.
ಹ್ಮ್ ಹ್ಮ್. ಗಾಡಿ ಕಂಡೀಷನ್ ಚೆನ್ನಾಗಿದೆ, ಇಂಜಿನ್ ಎಲ್ಲ?
ಇಂಜಿನ್ ಎಲ್ಲ ಕಂಡೀಷನ್ ಚೆನ್ನಾಗಿದೆ ಸರ್.
ಎಲ್ಲಿ, ಗದಗಣ?
ಹ್ಞೂ ಸರ್, ಗದಗ ಡಿಸ್ಟಿಕ್, ಇದು ಆ, ಹಳ್ಳಿಗುಡಿ ಅಂತಂದ್ರೆ ಸರ್.
ಹಳ್ಳಿಗುಡಿ ಅಂತನಾ?
ಹ್ಞೂ ಸರ್.
ಎಷ್ಟು, ಒಂದು ಅರವತ್ತು ಫೈನಲ್ಲ?
ಹ್ಞೂ ಸರ್.
ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಹ್ಞೂ ಸರ್.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಹ್ಞೂ ಸರ್.
Thank you.
Sir.
ಹೇಳಿ.
ನಿಮ್ದು.